Hi friends, welcome back to my channel. ಇವತ್ತು ಸಂಜೆ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ನೋಡಿ, ಎಷ್ಟು ಚಂದದ ಹೂವು ಅರಳಿದೆ. ಬೆಳಗಿನಿಂದ ಇದಂತೂ ಒಂದು 100 ಸರ್ತಿ ನೋಡಿದ್ನ ಅಂತ. ತುಂಬ ಖುಷಿ ಆಯ್ತು ನನಗೆ ಈ ಹೂವನ್ನು ನೋಡಿ. ನೋಡಿ, ಮನೆ ಎದುರಲ್ಲಿರುವ ಪಾಟಲ್ಲಿ ಆಗಿದೆ. ಇವತ್ತೊಂದು ರೆಸಿಪಿ ಮಾಡ್ತಾ ಇದ್ದೇನೆ ಸಂಜೆ, ಅಂದರೆ ನಾಳೆ ಬೆಳಗ್ಗೆಗೆ ತಿಂಡಿಗೆ. ನೀರ್ಪುಂಡಿ ಅಂತ ನಾವಿಲ್ಲಿ Mangalore ಲ್ಲಿ ನೀರ್ಪುಂಡಿ ಅಂತ ಹೇಳ್ತೇವೆ, ಅದು ಮಾಡ್ತಾ ಇದ್ದೇನೆ. ಅದನ್ನು ರೆಸಿಪಿ ತೋರಿಸುವ ಅಂತ ಹೇಳಿ ಈಗ ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಅದು ಬೆಳಗ್ಗೆ ಬೆಳಗ್ಗೆ ಮಾಡಿದರೆ ಬಿಸಿ ಇರ್ತದಲ್ಲ, ತಿನ್ನಲಿಕ್ಕೆ ಟೇಸ್ಟ್ ಆಗೋದಿಲ್ಲ. ಸಂಜೆ ಮಾಡಿದರೆ ಬೆಳಗ್ಗೆಗೆ ಅದು ಹದ ಎಲ್ಲ ಸರಿಯಾಗಿ ಒಳ್ಳೆ ಟೇಸ್ಟ್ ಇರ್ತದೆ. ನಾನು ಮೊನ್ನೆ ಒಣ ಮೀನು ತರಲಿಕ್ಕೆ ಹೋಗಿದ್ದೆ ಅಲ್ಲ, ಅಲ್ಲಿಂದ ಬಂದ ನಂತರ ಎಂತ ಮೀನು ತಂದಿದ್ದೇನೆ ಅಂತ ಹೇಳಲಿಕ್ಕೆ ಮರ್ತೋಯ್ತು ನನಗೆ ನಿನ್ನೆಯ ವ್ಲಾಗಲ್ಲಿ. ಅದಕ್ಕೆ ಇವಾಗ ತೋರಿಸ್ತಾ ಇದ್ದೇನೆ ಎಂತೆಲ್ಲ ತಂದಿದ್ದೇನೆ ಅಂತ ಹೇಳಿ. ನಾನು 3 ಬಗೆಯದ್ದು ಮೀನು ತಂದಿದ್ದೇನೆ, ಎಂತೆಲ್ಲ ತಂದಿದ್ದೇನೆ ಅಂತ ಹೇಳ್ತೇನೆ. ನೋಡಿ, ಹೀಗೆ ಕಾಗದದಲ್ಲಿ ಕಟ್ಟಿ ಕೊಡುದು ಒಣ ಮೀನನ್ನ. ಇದನ್ನು ಈಗ ಸ್ವಲ್ಪ ಬಿಸಿಲಿಗೆಲ್ಲ ಇಡಬೇಕು, ಯಾಕಂದ್ರೆ ಇದು ನಾನು ಮಳೆಗಾಲಕ್ಕೆ ತಕೊಂಡು ಬಂದದ್ದು. ಮಳೆಗಾಲಕ್ಕೆ ಇನ್ನು ಫ್ರೆಶ್ ಮೀನೆಲ್ಲ ಬರುದು ಕಮ್ಮಿ, ಆವಾಗ ಬೇಕಾಗ್ತದಲ್ಲ ಅದಕ್ಕೆ. ನೋಡಿ, ಇದು ಸಿಲ್ವರ್ ಫಿಶ್, ನಾವಿಲ್ಲಿ ಎಂತ ಕೊಲ್ಲತ್ತರು ಅಂತ ಹೇಳ್ತೇವೆ. ಇದು ಸಿಲ್ವರ್ ಫಿಶ್ ಕೊಲ್ಲತ್ತರು. ಇದು 1/4 ಕೆಜಿಗೆ 70 ರೂಪಾಯಿ. ಇದ್ರದ್ದು ಚಟ್ನಿ ಒಳ್ಳೇದಾಗ್ತದೆ, ಸಾಂಬಾರು ಕೂಡ ಒಳ್ಳೇದಾಗ್ತದೆ. ಬದನೆ ಜೊತೆ ಸಾಂಬಾರು ಮಾಡಬೇಕು, ಒಳ್ಳೆ ಟೇಸ್ಟ್ ಆಗ್ತದೆ. ಇದು ಒಣಸಿಗಡಿ, ಇದು ಪೇಪರ್ ಕಟ್ಟಾಯಿತು, ಇದಕ್ಕೇನೆ ಹಾಕ್ತೇನೆ. ಇದಕ್ಕೆ ಇದರೊಳಗೆ ಒಣಗ್ಲಿಕ್ಕೆ ಇಡ್ಲಿಕ್ಕೆ ಉಂಟು ನನಗೆ. ಇದು 1/4 ಕೆಜಿಗೆ 40 ರೂಪಾಯಿ. ಸಣ್ಣ ಸಿಗಡಿ ಇದು. ಇದು ಕೂಡ ಹಾಗೆ, ಇದು ಚಟ್ನಿಗೆ ಮಾತ್ರ, ಸಾಂಬಾರಿಗೆಲ್ಲ ಆಗೋದಿಲ್ಲ. ಇದು ಚಟ್ನಿಗೆ ಒಳ್ಳೇದಾಗ್ತದೆ. ಇದು ನಂಗು ಮೀನು, ಇದು 100 ಗ್ರಾಮ್ಸ್ ತಗೊಂಡದ್ದು. ಇದಕ್ಕೆ 100 ಗ್ರಾಮ್ಸಿಗೆ 30 ರುಪೀಸ್. ಇದನ್ನೆಲ್ಲ ಸ್ವಲ್ಪ ಈಗ ಒಣಗಿಸ್ಬೇಕು, ಬಿಸಿಲಿಗೆ ಇಟ್ಟರೆ ಡ್ರೈ ಆಗ್ತದೆ. ಇದನ್ನೀಗ ಸ್ವಲ್ಪ ಒಣಗ್ಲಿಕ್ಕೆ ಇಡುವ. ಇವತ್ತು ಸ್ವಲ್ಪ ಬಿಸಿಲುಂಟು, ಬಿಸಿಲಿಗೆ ಇಡುವ.
ಕಸ ಎಲ್ಲ ಕ್ಲೀನ್ ಮಾಡಬೇಕು. ಇದರಲ್ಲಿ ಕಸ ಎಲ್ಲ ಇರ್ತದಲ್ಲ, ಅದನ್ನೆಲ್ಲ ತೆಗೆದು ಒಣಗಲಿಕ್ಕೆ ಇಡಬೇಕು. ನೀರ್ಪುಂಡಿ ಮಾಡಲಿಕ್ಕೆ ರೇಷನ್ ಅಕ್ಕಿ ತಗೊಂಡಿದ್ದೇನೆ ಒಂದು ಗ್ಲಾಸ್. ರೇಷನ್ ಅಕ್ಕಿ ಅಂದರೆ ಬೆಳ್ತಿಗೆ ಅಲ್ಲ, ಇನ್ನೊಂದು ಬರ್ತದಲ್ಲ ಅದು. ಬೆಳ್ತಿಗೆಯಲ್ಲಿ ಕೂಡ ಮಾಡ್ಬೋದು. ಸ್ವಲ್ಪ ಉಪ್ಪು, ಒಂದೇ ಹಿಡಿಯಷ್ಟು ತೆಂಗಿನಕಾಯಿ, ಇಷ್ಟನ್ನು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿಕೊಂಡು ಬರ್ತೇನೆ. ಈಗ ಅಕ್ಕಿ ರುಬ್ಬಿ ಆಗಿದೆ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸಬೇಕು. ಅಂದರೆ ಇದು ಈಗ ತೆಳ್ಳಗೆ ಉಂಟಲ್ಲ, ಗಟ್ಟಿ ಆಗಬೇಕದು, ಅದು ಉಂಡೆ ಕಟ್ಟಲಿಕ್ಕೆ ಬರಬೇಕಲ್ಲ ಹಿಟ್ಟು. ಈಗ ಬಣ್ಣಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ, ಎಣ್ಣೆ ಬಿಸಿಯಾಗಿದೆ. ಇಲ್ಲಿ ಅರ್ಧ ತೆಂಗಿನಕಾಯಿ ಉಂಟು, ಇದ್ರದ್ದು ಹಾಲು ತೆಗಿಬೇಕು ಈಗ ರುಬ್ಬಿ. ಈಗ ನೋಡಿ ಉಂಡೆ ಕಟ್ಟುವ ಹದ ಬಂದಿದೆ. ಇಷ್ಟಾದರೆ ಸಾಕು. ಇನ್ನು ಇದನ್ನು ಸ್ವಲ್ಪ ತಣ್ಣಗಾದ ನಂತರ ಉಂಡೆ ಕಟ್ಟಬೇಕು. ತೆಂಗಿನಕಾಯಿ ರುಬ್ಬಿದ್ದೇವೆ, ಈಗ ಇದ್ರದ್ದು ಹಾಲು ತೆಗೆಯುವ. ಇದನ್ನು ಇಷ್ಟಿಷ್ಟು ದೊಡ್ಡ ಉಂಡೆ ಕಟ್ಟಬೇಕು. ದೊಡ್ಡದು ಕೂಡ ಮಾಡ್ಬೋದು, ನಾನು ಸಣ್ಣ ಸಣ್ಣ ಉಂಡೆ ಮಾಡ್ತಾ ಇದ್ದೇನೆ. ವರ್ಷಗೆ ಇದು ಉಂಡೆ ಎಲ್ಲ ಮಾಡೋದು ತುಂಬ ಇಷ್ಟ. ಈಗ ಹೇರ್ ಕಟ್ಟಿಗೆ ಹೋಗಿದ್ದಾನೆ, ಈಗ ಬಂದು ಈಗ ಜಗಳ ಮಾಡ್ತಾನೆ, ನನಗೆ ಉಂಡೆ ಮಾಡ್ಲಿಕ್ಕೆ ಇತ್ತು ಅಂತ ಹೇಳಿ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಟಿದ್ದೇನೆ, ಒಂದು 2 ಗ್ಲಾಸ್ ಅಷ್ಟು. ಇಷ್ಟು ಉಂಡೆ ಆಗಿದೆ. ಈಗ ನೀರು ಕೂಡ ಕುದೀತಾ ಉಂಟು. ಕುದಿಯುವ ನೀರಿಗೆ ಈ ಉಂಡೆಗಳನ್ನು ಹಾಕಬೇಕು. ಇಲ್ಲಿ ಸ್ವಲ್ಪ ಜೀರಿಗೆಯನ್ನು ನಾನು ಪುಡಿ ಮಾಡ್ತಾ ಇದ್ದೇನೆ. ಪುಡಿ ಅಂದರೆ ತುಂಬ ಪುಡಿ ಆಗೋದು ಬೇಡ, ಒಂದು 2 ಪೀಸ್ ಆದರೆ ಸಾಕು. ಇದು ಮಿಕ್ಸಿಗೆ ಆಗ ಹಾಕಬೇಕಿತ್ತು ಅಕ್ಕಿ ರುಬ್ಬುವಾಗ, ನನಗೆ ಆಗ ಮರ್ತೋಯ್ತು. ಅಕ್ಕಿ, ತೆಂಗಿನಕಾಯಿ ಮತ್ತು ಜೀರಿಗೆ, 1 ಸ್ಪೂನಷ್ಟು ಜೀರಿಗೆ ಹಾಕಬೇಕು. ಅದಕ್ಕೆ ನಾನು ಈಗ ಪುಡಿ ಮಾಡಿ ಹಾಕ್ತಾ ಇದ್ದೇನೆ. ಪುಡಿಯಾಗಿರುವ ಜೀರಿಗೆಯನ್ನು ಇದಕ್ಕೆ ಹಾಕ್ತೇನೆ. ಹಸಿ ಜೀರಿಗೆ, ಹುರಿಲಿಕ್ಕಿಲ್ಲ, ಹಸಿ ಜೀರಿಗೆ ಅದು. ನಿರ್ಪುಂಡಿಗೆ ಪರಿಮಳ ಬರುವುದೇ ಈ ಹಸಿ ಜೀರಿಗೆಯಿಂದ. ಈಗ ಬೆಲ್ಲ ಹಾಕ್ತೇನೆ.
ತುಂಬ ಸ್ವೀಟ್ ಬೇಕಿದ್ರೆ ಜಾಸ್ತಿ ಹಾಕ್ಬೋದು. ನಾನೊಂದು ಹದವಾಗಿ ಹಾಕ್ತೇನೆ, ನಮಗೆ ತುಂಬ ಸ್ವೀಟ್ ಬೇಡ. ಒಂದು ಚೂರು ಉಪ್ಪು. ಆಗ ನಾವು ಕಡುಬು ಮಾಡುವಾಗ ಸಹ ಉಪ್ಪು ಹಾಕಿದ್ದೇನೆ, ಇದಕ್ಕೆ ಸ್ವಲ್ಪ ಉಪ್ಪು. ಈಗ ತೆಂಗಿನಕಾಯಿ ಹಾಲು. ಇದು ಇಷ್ಟು ತೆಳ್ಳಗಿರಬೇಕು. ಬೆಳಗ್ಗೆ ಆಗುವಾಗ ಇದು ಗಟ್ಟಿ ಆಗ್ತದೆ. ಈಗ ಗಟ್ಟಿ ಇಟ್ಟರೆ ಮತ್ತೆ ಬೆಳಗ್ಗೆ ಆಗುವಾಗ ತುಂಬ ಗಟ್ಟಿ ಆಗ್ತದೆ. ಅದಕ್ಕೆ ಇಷ್ಟು ತೆಳ್ಳಗೆನೇ ಇಡಬೇಕಿದು. ಏಲಕ್ಕಿ ಪುಡಿ ಸ್ವಲ್ಪ. ಕಡುಬು ಚೆನ್ನಾಗಿ ಬೆಂದಿದೆ ನೋಡಿ. ಪುಂಡಿ, ನಾವು ಇಲ್ಲಿ ಪುಂಡಿ ಅಂತ ಹೇಳುದು. ನೀರು ಪುಂಡಿ ಮಂಗಳೂರಿದು ಫೇಮಸ್ ತಿಂಡಿ. ಆಯಿತು, ಇದೀಗ ರೆಡಿ ಆಯಿತು. ಇನ್ನು ನಿಮಗೆ ನಾಳೆ ಬೆಳಗ್ಗೆ ತೋರಿಸ್ತೇನೆ ಇದು ಹೇಗೆ ಆಗಿದೆ ಅಂತ ಹೇಳಿ. ವರ್ಷು, ನಿಂಗೊಂದು ಸರ್ಪ್ರೈಸ್ ಉಂಟು.
ಎಂತ?
ಇಲ್ಲಿ ಬಾ, ತೋರಿಸ್ತೇನೆ ಇರು. ಎಂಥದೋ ಒಂದು ರೆಸಿಪಿ ಮಾಡಿದ್ದೇನೆ ನಾನು.
ನನ್ನನ್ನು ಬಿಟ್ಟು ನೀರು ಪುಂಡಿ ಮಾಡೋದು, ನನಗೆ ಸಹ ಉಂಡೆ ಮಾಡ್ಲಿಕ್ಕೆ.
ನಾನು ಹೇಳಿದೆ ಆಗ, ಈಗ ಬಂದು ವರ್ಷ ಹೇಳ್ತಾನೆ ನನಗೆ ಉಂಡೆ ಮಾಡಲಿಕ್ಕಿತ್ತು ಅಂತೇಳಿ. ಸಾರಿ ಆಯ್ತಾ, ಇನ್ನು ನೆಕ್ಸ್ಟ್ ಟೈಮ್ ನೀನು ಸಹ ಮಾಡು. ಇವತ್ತು ನಂಗೊಂದು ರೆಸಿಪಿಗೆ ಬೇಕಿತ್ತು. ನೀನು ಹೇರ್ ಕಟ್ಟಿಗೆ ಹೋಗಿ ಬರೋ ಲೇಟ್ ಆಗ್ತದಲ್ಲ.
ನೋಡಿ ನನ್ನ ಹೇರ್ ಕಟ್ಟಿಂಗ್.
ಹಾಂ, ನೋಡು ಸೈಡ್. ಓ, ಚೆಂದಾಗಿದೆ, ಚೆಂದಾಗಿದೆ ಆಯ್ತಾ. ಈಗ ನೀನು ಎಲ್ಲಿಗೆ ಹೊರಟದ್ದು? ದೇವಸ್ಥಾನಕ್ಕ?
ಅಕ್ಕ ಮತ್ತೆ ನಾನು ಮತ್ತೆ ಅಪ್ಪ.
ಆಯಿತು, ಹೋಗಿ ಬನ್ನಿ.
ನೀವು ಬರೋದಿಲ್ಲ?
ಇಲ್ಲ, ಇವತ್ತು ನಾನು ಬರೋದಿಲ್ಲ, ನಾಳೆ ಹೋಗ್ಲಿಕ್ಕುಂಟು ನನಗೆ. ಹೋಗಿ ಬನ್ನಿ ನೀವು. ಹಾಂ, ಹೋಗಿ. ದೇವಸ್ಥಾನಕ್ಕೆ ಹೊರಟದ್ದಾ?
ನಾವು ಹೋಗಿ ಬರ್ತೇವೆ.
ಹೋಗಿ ಬನ್ನಿ.
ಇಲ್ಲಿ ಬನ್ನಿ.
ಹಾಂ, ಹೊರಡಿ. ಬಾಯ್. ಲೇಟ್ ಆಯಿತು, ಪೂಜೆ ಆಯ್ತು ಅಲ್ಲಿ. ಹಾಂ, ಹೋಗಿ ಬನ್ನಿ. ಫೋನಲ್ಲಿ ಚೇರಲ್ಲಿ ಉಂಟು.
ಬಾಯ್.
Okay, bye bye.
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 ಅಮ್ಮ ಬರ್ತಾ.
ಹಾಂ, ಬಾಯ್.
ಅಮ್ಮ ಬಾಯ್.
ಹಾಂ, ಬಾಯ್.
ಒಂದು ಹೊಸ ಚಿತ್ರ.
ಅದು ಹಳತ್ತಾಯ್ತು ಈಗ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಚಹಾ ಆಗ್ತಾ ಉಂಟು. ನಿನ್ನೆದ್ದು ನೀರ್ಪುಂಡಿ ನೋಡಿ ಹೇಗೆ ಆಗಿದೆ ನೋಡಿ, ಗಟ್ಟಿ ಗಟ್ಟಿಯಾಗಿದೆ. ಇಷ್ಟು ಗಟ್ಟಿ ಆಗಬೇಕದು. ಇವತ್ತು ಚಾಕ್ಕೆ ನೀರ್ಪುಂಡಿ. ಬನ್ನಿ ಎಲ್ಲರೂ ಚಹಾ ಕುಡಿಯುವ. ಇದು ಜ್ಯೂಸ್ ಉಂಟಲ್ಲ, ಇದು ಒಳ್ಳೆದಾಗ್ತದೆ ತಿನ್ನಲಿಕ್ಕೆ.
ಇವತ್ತು ನಾನು ಪದಾರ್ಥ ಮೊಟ್ಟೆ ಮತ್ತು ಒಣ ಮೀನು ಸಾರು ಮಾಡ್ತಾ ಇದ್ದೇನೆ. ಮೊಟ್ಟೆಗೆ ಒಣ ಮೀನು ಹಾಕಿ ಸಾರು ಮಾಡುದು. ರೆಸಿಪಿ ನೋಡುವ ಹೇಗೆ ಅಂತ ಹೇಳಿ. ಇಲ್ಲಿ ಒಂದು ಬ್ಯಾಡಗಿ ಮೆಣಸು ಒಂದು 10 ಹುರಿಲಿಕ್ಕೆ ಹಾಕಿದ್ದೇನೆ. ಒಂದು 10 ಕರಿಮೆಣಸು, ಬೆಳ್ಳುಳ್ಳಿ 3, ಕೊತ್ತಂಬರಿ, ಜೀರಿಗೆ, ಒಂದು 4-5 ಮೆಂತೆಕಾಳು, ಅರ್ಧ ಈರುಳ್ಳಿ, ಹುಳಿ ಸ್ವಲ್ಪ, ಮತ್ತು ಹುರಿದಿರುವಂಥ ಮಸಾಲ, ಅರಶಿನ, ಒಂದು ಹಿಡಿಯಷ್ಟು ತೆಂಗಿನಕಾಯಿ, ಜಾಸ್ತಿ ಹಾಕಲಿಕ್ಕಿಲ್ಲ. ಒಂದು 10 ಒಣ ಮೀನು ತಗೊಂಡಿದ್ದೇನೆ. ಇದನ್ನೀಗ ಕ್ಲೀನ್ ಮಾಡಬೇಕು. ಈ ರೀತಿ ತಲೆ ಎಲ್ಲ ತೆಗೆದು ಚೆನ್ನಾಗಿ ತೊಳಿಬೇಕು ಮೀನನ್ನು. ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೇನೆ. ರುಬ್ಬಿರುವ ಮಸಾಲ ಇಷ್ಟು ತೆಳ್ಳಗೆ ಸಾಕು. ಕಟ್ ಮಾಡಿರುವಂಥ ಈರುಳ್ಳಿ. ನಾನು ಮೊಟ್ಟೆಯನ್ನು ಯಾವಾಗಲೂ ತೊಳೆದೇ ಹಾಕುದು. ಇಡೀ ಮೊಟ್ಟೆ ಬೇಯಿಸ್ಲಿಕ್ಕಿದ್ರೂ ತೊಳಿತೇನೆ, ನಾವು ಮೊಟ್ಟೆ ಒಡೆದು ಹಾಕುದಾದರೂ ತೊಳಿತೇನೆ. ಈ ಸಿಪ್ಪೆಯಲ್ಲೆಲ್ಲ ಕೊಳೆ ಇರ್ತದಲ್ಲ, ನನಗೆ ಅದು ಸರಿ ಆಗುದಿಲ್ಲ, ಅದಕ್ಕೆ ನಾನು ತೊಳೆದೇ ಹಾಕುದು. ಈಗ ಕುದೀತಾ ಉಂಟು ಮಸಾಲ, ಮೊಟ್ಟೆ ಒಡೆದು ಹಾಕ್ತೇನೆ. ಈ ಪದಾರ್ಥ ಸ್ವಲ್ಪ ಖಾರ ಖಾರವಾಗಿರ್ತದೆ, ಸ್ವಲ್ಪ ತೆಂಗಿನಕಾಯಿ ಹಾಕಿ ಮಾಡುದಲ್ಲ ಹಾಗೆ. ಇದು ಸ್ವಲ್ಪ ಬೇಯಬೇಕು. ಈಗ ಒಣ ಮೀನನ್ನು ಹಾಕಬೇಕು ಇದಕ್ಕೆ. ಗ್ಯಾಸ್ ಸ್ಲೋವಲ್ಲೇ ಇರಬೇಕು, ಯಾಕಂದರೆ ಮೊಟ್ಟೆ ಬೇಯಬೇಕಲ್ಲ. ನೋಡಿ, ಈಗ ಮೊಟ್ಟೆ ಬೆಂದಿದೆ. ಸ್ವಲ್ಪ ಹೀಗೆ ನಾವು ತಳ ಬಿಡಿಸ್ಬೇಕು, ಯಾಕಂದರೆ ಅದು ಅಂಟಿ ಹಿಡಿಯುವ ಚಾನ್ಸ್ ಇರ್ತದಲ್ಲ, ಅದಕ್ಕೆ ಸ್ವಲ್ಪ ಹೀಗೆ ಮಾಡಿದರೆ ಅದು ಸರಿ ಆಗ್ತದೆ ನೋಡಿ.
ಇನ್ನೊಂದು 2 ನಿಮಿಷ ಬೇಯಲಿ, ಸ್ವಲ್ಪ ಬೇಯಲಿಕ್ಕೆ ಉಂಟು. ಈಗ ಮೊಟ್ಟೆ ಮತ್ತು ಮೀನು ಸಾರು ರೆಡಿಯಾಗಿದೆ. ಮೊಟ್ಟೆ ಮತ್ತು ಒಣ ಮೀನು ಸಾರು ರೆಡಿಯಾಗಿದೆ ನೋಡಿ. ಒಂದು ಒಳ್ಳೆ ಟೇಸ್ಟ್ ಇರ್ತದೆ ಇದು, ಮೀನು ಸಾಂಬಾರು ಹಾಗೇನೆ ಟೇಸ್ಟ್ ಇರ್ತದೆ, ಖಾರ ಖಾರವಾಗಿ ಟೇಸ್ಟಿಯಾಗಿರ್ತದೆ. ನಾನೀಗ ಒಂದು ಕಡೆಗೆ ಹೊರಟಿದ್ದೇನೆ, ಅಂದರೆ ಇಲ್ಲೇ ಬೆಂಜನ್ ಪದವಿಗೆ, ಅಜ್ಜನ ಕಟ್ಟೆಗೆ. ಮತ್ತು ಅಲ್ಲಿಂದ ಪೊಳಲಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತಿದ್ದೇನೆ. ನಾನೀಗ ಅಜ್ಜನ ಕಟ್ಟೆ ಹತ್ರ ಬಂದೆ. ಇಲ್ಲಿ ಇವರು ಮನೆಯಲ್ಲಿ ಗಿಳಿ ಸಾಕಿದ್ದಾರೆ, ಮುದ್ದಾದ ಗಿಳಿಗಳು. ಇದು ಅಲ್ಲಿದ್ದು ಬಾವಿ. ಇದು ಬಾವಿ ನೋಡಿ, ಅಜ್ಜಂದು ಬುಟ್ಟಿ ಇರ್ತದಲ್ಲ ಆ ಶೇಪಲ್ಲಿ ಮಾಡಿದ್ದಾರೆ. ಎಷ್ಟು ಚಂದ ಕಾಣ್ತಾ ಉಂಟು ಬಾವಿ. ನಾನು ಮತ್ತೆ ಇಲ್ಲಿಂದ ಪೊಳಲಿ ದೇವಸ್ಥಾನಕ್ಕೆ ಹೊರಟೆ. ನೋಡಿ ಇಲ್ಲಿದ್ದು ವ್ಯೂ ನೋಡಿ ಎಷ್ಟು ಚಂದ ಉಂಟು, ವಾತಾವರಣ ಎಲ್ಲ ಮಳೆ ಬಂದು ಎಷ್ಟು ಚಂದ ಕಾಣ್ತಾ ಉಂಟು.